ಕಲಬುರಗಿ ತಾಲೂಕಿನ ಸರ್ಕಾರಿ ಶಾಲೆ ವಿವಿಧ ಕಾಮಗಾರಿಗಳ ಅಭಿವೃದ್ಧಿಗಾಗಿ ಜೈಕರ್ನಾಟಕ ಸಂಘಟನೆ ಹಾಗೂ ಎಸ್ ಡಿ ಎಂ ಸಿ ಸದಸ್ಯರಿಂದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು.
ಸಲ್ಲಿಸಿದ್ದೇವೆ. ಈ ಮನವಿಗೆ ಒಂದು ಈ ಮನವಿಗೆ ಸ್ಪಂದಿಸಿ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಈ ಒಂದು ಸರ್ಕಾರಿ ಕನ್ನಡ ಹೆಣ್ಣು ಮಕ್ಕಳ ಹಿರಿಯ ಪ್ರಾಥಮಿಕ ಶಾಲೆಗೆ ಆಗಮಿಸಿ ನಮ್ಮ ಇಲ್ಲಿ ಶಾಲೆಯಲ್ಲಿ ಇರತಕ್ಕಂಥ ಏನು ಸಮಸ್ಯೆಗಳು, ಏನು ಬೇಡಿಕೆಗಳು ಎಲ್ಲ ಸ್ವೀಕರಿಸಿ ಇದನ್ನು ನೆರವೇರಿಸಿಕೊಡ್ತೇವೆ ಅಂತೇಳಿ ಆಶ್ವಾಸನೆ ಕೊಟ್ಟು ನಾವು ಹೋರಾಟ ಮಾಡಬೇಕಾಗಿತ್ತು. ಅವ್ರ ಸರ್ಗೆ ಒಂದು ಬೆಲೆ ಕೊಟ್ಟು, ಏನಪ್ಪ ಅಂದ್ರೆ ನಮ್ಮವರೇ ಇದ್ದ ಕಾರಣ ಅವ್ರಿಗೆ ನಾವು ಬೆಲೆ ಕೊಟ್ಟು ವಿಶ್ವಾಸದಿಂದ ಈ ಒಂದು ನಮ್ಗೆ ಈ ನಮ್ಮ ಸಮಸ್ಯೆಗಳಿಗೆ ಸ್ಪಂದನೆ ಮಾಡ್ತಾರಂತ ತಿಳ್ಕೊಂಡು ನಮ್ಮ ವಿಶ್ವಾಸದಿಂದ ಅವ್ರಿಗೆ ನಾವು ಇದೊಂದು ಮನವಿ ಮತ್ತು ಮತ್ತು ಪುನಃ ಮನವಿಗೆ ಎಚ್ ಡಿ ಎಮ್ ಸಿ ಸರ್ವ ಸದಸ್ಯರ ವತಿಯಿಂದ ಹಾಗೂ ಜಯ ಕರ್ನಾಟಕ ಸಂಘಟನೆ ವತಿಯಿಂದ ಈ ಒಂದು ಸಾಹೇಬರಿಗೆ ಒಂದು ಮನವಿ ಕೊಟ್ಟು, ಈ ಒಂದು ನಮ್ಮ ಮನವಿ ತೊಗೊಂಡು ಅವರು ಈಗ ನಮ್ಮ ಸಮಸ್ಯೆಗಳು, ಬೇಡಿಕೆಗಳು ಅತಿ ಶೀಘ್ರದಲ್ಲೇ ಒಂದು ತಿಂಗಳ ಒಳಗಾಗಿ ಈ ಸಮಸ್ಯೆಗಳಿಗೆ ಸ್ಪಂದನೆ ಮಾಡದೇ ಇದ್ದರೆ ಮತ್ತು ನಾವು ಪುನಃ ಏನಪ್ಪ ಅಂದ್ರೆ ನಾವು ಹೋರಾಟಕ್ಕೆ ನಾವು ಅನುವು ಮಾಡಿಕೊಡ್ಬಾರ್ದು ಅಂತ ತಿಳ್ಕೊಂಡು ಅಧಿಕಾರಿಗಳಿಗೆ ಕೇಳ್ಕೊತಾ ಇದ್ದೇವೆ. ದಯವಿಟ್ಟು ಮಾನ್ಯ ಕ್ಷೇತ್ರ.
ಈ ದೇವರಹಿಪ್ಪರಗಿ ಜಯ ಕರ್ನಾಟಕ ಸಂಘಟನೆ ವತಿಯಿಂದ ಮತ್ತು ಈ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರು ಮತ್ತು ಸರ್ವ ಸದಸ್ಯರ ವತಿಯಿಂದ ಆ, ಮಾಡಿರ್ತಕ್ಕಂಥ ಮನವಿಗೆ ನಾನು ಸ್ಪಂದಿಸ್ತೀನಿ. ನಿನ್ನೆನೂ ಕೂಡ ನಾವು ಅಧ್ಯಕ್ಷರ ಜೊತೆ ಮಾತಾಡಿದೆ. ಈಗ ಒಂದು ಯಾವುದು ಸ್ಟ್ರೈಕ್ ಮಾಡೋದಾಗಲಿ, ಶಾಲೆಗೆ ಬೀಗ ಹಾಕೋದಾಗಲಿ, ಈ ರೀತಿ ಪ್ರತಿಭಟನೆ ಮಾಡಬೇಡಿ, ನಾನು ಬರ್ತೇನೆ ಅಂತ ಹೇಳಿದ್ದೆ. ಅವರು ಕೂಡ ನಮ್ಮ ಒಂದು ಆ, ಮನವಿಗೆ ಸ್ಪಂದಿಸಿದ್ದಾರೆ. ಇವತ್ತು ಬೆಳಗ್ಗೆ ಬಂದು ನಿಮ್ಮ ಆ, ಅಹವಾಲನ್ನು ಸ್ವೀಕಾರ ಮಾಡಿದ್ದೀನಿ. ಮ್, ಈ ಶಾಲೆಗೂ ನನಗೂ ಭಾಳಷ್ಟು ಅವಿನಾಭಾವ ಸಂಬಂಧ. ಯಾಕಂದ್ರೆ ಇಲ್ಲಿ ಬಾಬುಗೌಡರು ಇದ್ದಾಗ ನನಗೆ ಭಾಳ ಆತ್ಮೀಯರು ಅವರು. ಅವರು ತುಂಬ ಕಷ್ಟಪಟ್ಟು ಈ ಶಾಲೆಗೆ ಒಂದು ಮೂರು ಕೊಠಡಿಗಳನ್ನು ಸ್ವಂತ ಹಣದಲ್ಲಿ ಮಾಡಿ ಅಂತ ಹೇಳಿದ್ರು ನಾನು ಶಿಕ್ಷಣ ಸಹಾಯಕಿದ್ದಾಗ. ಈ ಸಂದರ್ಭದಲ್ಲಿ ಶಾಲೆಗೆ ಎರಡು ಕೊಠಡಿಗಳ ಅವಶ್ಯಕತೆ ಇದೆ, ಕಾಂಪೌಂಡ್ ಅವಶ್ಯಕತೆ ಇದೆ, ಕುಡಿಯುವ ನೀರಿನ ಅವಶ್ಯಕತೆ ಇದೆ, ಶೌಚಾಲಯ ಅವಶ್ಯಕತೆ ಇದೆ. ಈಗಾಗಲೇ ನಾನು ನಿನ್ನೆ ಇವ್ರ ಜೊತೆ ಮಾತಾಡಿದ್ದೀನಿ. ಇಲ್ಲಿ ಒಂದು ಬೋರ್ವೆಲ್ ಮತ್ತು ಶೌಚಾಲಯ ಮಾಡಲಿಕ್ಕೆ ಅವರು ಒಪ್ಕೊಂಡಿದ್ದಾರೆ. ಆದರೆ ಕಾಂಪೌಂಡ್ ಏನಿದೆ, ಇದು ನೀವೇ ಭೇಟಿಯಾಗಿ ಈ ಹಿಂದೆ ಏನು ಅನುದಾನ ಬಂದಿತ್ತು, ಎಷ್ಟು ಕಟ್ಟಿದ್ರು, ಅದು ನೀವೇ ಕೊಡ್ತೀನಿ. ಮತ್ತು ಈ ಸ್ಲ್ಯಾಬ್ ಹಾಕೋದ್ರ ಬಗ್ಗೆ ಕೂಡ ನಾನು ಸ್ಪಂದಿಸ್ತೇನೆ. ಒಟ್ಟಾರೆ ಈ ಶಾಲೆ ದತ್ತಕ್ಕೆ ತೆಗೆದುಕೊಂಡು ನೀವು ಇನ್ನೊಮ್ಮೆ ಪ್ರತಿಭಟನೆ ಮಾಡುವ ಮಾಡಲಾರ್ದಂತೆ ನಾನೇ ಈ ಕೆಲಸಗಳನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ.